Hello everyone, welcome back my new vlog. Already ತಂಬ್ಲೈನಲ್ಲಿ ನೋಡಿರ್ತೀರ ಇವತ್ತೇನು ವಿಶೇಷ ಅಂತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ತುಂಬ ದಿನದಿಂದ, ತುಂಬ ವರ್ಷದಿಂದನೇ ಅನ್ಕೋತಿದ್ವಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕು ಅಂತ, ಆಗಿರಲಿಲ್ಲ ಹೋಗಲಿಕ್ಕೆ ನಮಗೆ. ಇವಾಗ ಫ್ರೀ ಇದ್ದೀವಲ್ಲ, ಕೆಲಸನೂ ಏನೂ ಇಲ್ಲ ನಮ್ಮ ಹಳ್ಳಿ ಕಡೆ ಅಂತ, ಇವಾಗ ಹೋಗೋಣ ಅಂತ ನಮ್ಮ ಚಿಕ್ಕಮ್ಮವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಹುಣಸೂರಿಂದ ಡೈರೆಕ್ಟ್ ಬಸ್ ಇದೆಯಂತೆ ಮಹದೇಶ್ವರ ಬೆಟ್ಟಕ್ಕೆ, ಅದಕ್ಕೆ ಡೈರೆಕ್ಟ್ ಬಸ್ಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ 7:30, ಬಸ್ ಏನೋ ರಿಪೇರಿ ಇದೆಯಂತೆ, ಬರುತ್ತೆ 8 ಗಂಟೆಗೆ ಅಂತ ಹೇಳಿದರೆ, ಅದಕ್ಕೆ ಕಾಯ್ತಾ ಇದ್ದೀವಿ ಗೈಸ್. ಗೈಸ್, ಬಸ್ ಬಂತು. 8, 8:15ಗೆಲ್ಲ ಬಸ್ ಬಂತು. 8:30ಗೆ ಹೊರಡ್ತು ಬಸ್ಸು. ನಾವು ಫಸ್ಟ್ ಟೈಮ್ ಆಗಿರೋದ್ರಿಂದ, ಇದು ಡೈರೆಕ್ಟ್ ಬಸ್ ಆಗಿರೋದ್ರಿಂದ ಎಷ್ಟು ಅವರ್ ಅಂತ ಗೊತ್ತಿಲ್ಲ, ಎಷ್ಟೊತ್ತಾಗುತ್ತೆ ಅಂತಲೂ ಗೊತ್ತಿಲ್ಲ ನಮಗೆ. ನೋಡೋಣ ಎಷ್ಟೊತ್ತಾಗ್ಬೋದು ಅಂತ ಅಲ್ಲಿ ಹೊರಟ ಮೇಲೆ ಹೇಳ್ತೀನಿ ಎಷ್ಟು ಅವರ್ ತಗೊಂತು ಅಂತ. ಇದು ನಿಯರ್ ಮಹದೇಶ್ವರ ಬೆಟ್ಟ ರೋಡಲ್ಲಿ ಈ ಕ್ಲಿಪ್ಪಿಂಗ್ಗಳು ತೊಗೊಂಡಿರೋದು. ತುಂಬ ದೂರ ಇರೋದ್ರಿಂದ ಮಲಗಿಬಿಟ್ಟಿದ್ವಿ ನಾವು ಬಸ್ಸಲ್ಲಿ, ಲಾಂಗ್ ಜರ್ನಿ ಅಂತ. ಆಮೇಲೆ ತುಂಬ ದೂರ ಬಂದಮೇಲೆ ಬೆಟ್ಟಗಳೆಲ್ಲ ವ್ಯೂ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಈ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಇನ್ನು ನಿಯರ್ ಇದ್ದೀವಿ ಅನಿಸುತ್ತೆ, ಇನ್ನು ಸ್ವಲ್ಪ ದೂರ ಬೆಟ್ಟಗಳೆಲ್ಲ ಕಾಣಿಸ್ತಿದೆಯಲ್ಲ ಅಂತ ಒಂದು ಸ್ವಲ್ಪ ಕ್ಲಿಪ್ಪಿಂಗೆಲ್ಲ ತಗೊಂಡೆ. ಗೊತ್ತಿಲ್ಲ ಇನ್ನೂ ಎಷ್ಟು ದೂರ ಇದೆ ಅಂತ ಇಲ್ಲಿಂದ. ಅಲ್ಲಲ್ಲಿ ಕಾಲ್ದಾರಿಗಳು ಇತ್ತು, ಅಂದರೆ ಪಾದಯಾತ್ರೆ ಮಾಡೋರು ಇರ್ತಾರೆ ಅಲ್ವಾ ಮಹದೇಶ್ವರ ಬೆಟ್ಟಕ್ಕೆ, ಅವರಿಗೆ ಅಲ್ಲಲ್ಲೇ ಜಾಯ್ನ್ ಆಗ್ಬೋದಿತ್ತು ಮೇನ್ ರೋಡಿಗೆ. ಆ ಥರ ಕಾಲ್ದಾರಿಗಳು ಇತ್ತು ಮಧ್ಯೆ ಮಧ್ಯ. ಆಲ್ಮೋಸ್ಟ್ ನಿಯರ್ ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ ಗೈಸ್. ಇಲ್ಲಿ ಬೋರ್ಡ್ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಸ್ಟಾರ್ಟು ಮಹದೇಶ್ವರ ಬೆಟ್ಟ. ಇಲ್ಲಿ ನಾನು ಡೈರೆಕ್ಟ್ ಅಂದ್ಕೊಂಡೆ ಬೆಟ್ಟದ ಹತ್ರ ದೇವಸ್ಥಾನದಲ್ಲಿ ಬಸ್ ಸ್ಟಾಪ್ ಕೊಡುತ್ತೆ ಅಂತ, ಇಲ್ಲ, ಇನ್ನೂ ಸ್ವಲ್ಪ ದೂರ ಹೋಗಬೇಕು ಅಂದರು. ಇಲ್ಲಿರೋ ಬಿಲ್ಡಿಂಗೆಲ್ಲ ಮಹದೇಶ್ವರ ಬೆಟ್ಟಕ್ಕೆ ಬಂದವರು ಸ್ಟೇ ಮಾಡಲಿಕ್ಕೆ ಅಂತ ಇದೆ. ರೆಂಟಿಗೆ ಸ್ಟೇ ಕೊಡ್ತಾರೆ, ಇಲ್ಲಿ ಸ್ಟೇ ಉಳ್ಕೋಬೋದು ರೆಂಟ್ ಕೊಟ್ಟು. ಒಂದು 2-3 ಬಿಲ್ಡಿಂಗ್ ಇತ್ತು, ಗೊತ್ತಿಲ್ಲ ದೇವಸ್ಥಾನ ಇನ್ನೂ ಎಷ್ಟು ದೂರ ಇದೆ ಅಂತ ನನಗೆ. ಈ ಬಿಲ್ಡಿಂಗೆಲ್ಲ ಸ್ಟೇ ಮಾಡೋಕ್ಕೆ ಇಷ್ಟು ದೂರ ಬರಬೇಕಾ ಅಂತಲೂ ಅಂದ್ಕೊಂಡೆ ನಾನು. ಮಹದೇಶ್ವರಂದು ಸ್ಟ್ಯಾಚು ಕಾಣಿಸ್ತಿದೆಯಲ್ಲ, ಮಹದೇಶ್ವರ ಹುಲಿ ಮೇಲೆ ಕೂತಿರೋದು ಮಧ್ಯ, ಅಲ್ಲಿಗೆ ಹೋಗಬೇಕು ನಾವು. ಅಲ್ಲಿಗೆ ಹೋದರೆ ಮಹದೇಶ್ವರ ಬಸ್ ಸ್ಟ್ಯಾಂಡ್ ಸಿಗುತ್ತಂತೆ.
Finally Mahadeshwara bus ಸ್ಟ್ಯಾಂಡಿಗೆ ಬಂದ್ವು ಗೈಸ್. ಈ ಬಸ್ ಸ್ಟ್ಯಾಂಡಿಂದ ಈ ಸ್ಟ್ಯಾಚು ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಖುಷಿ ಆಯಿತು ನೋಡಿ. ನಾನು ಇಷ್ಟು ದಿನ ಬರೀ ಸ್ಟೇಟಸ್ ಸ್ಟೋರಿಲಿ ಮಾತ್ರ ನೋಡ್ತಿದ್ದೆ ಫೋನಲ್ಲಿ, ಡೈರೆಕ್ಟಾಗಿ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಇದು ಬಸ್ ಸ್ಟ್ಯಾಂಡ್ ಗೈಸ್. ಇದು ಎಂಟ್ರಿ ಹೋಗ್ತಾ ಇದೀವಿ ಇವಾಗ ದೇವಸ್ಥಾನದ ಹತ್ರ. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ನಡಿಬೇಕು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗೋ ದಾರೀಲಿ ಇದೆಲ್ಲ ಇಟ್ಟಿದ್ದಾರೆ ಅಲ್ಲಿ. ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ಸೊ ಟೈಮು 1:45 ಆಗಿತ್ತು ನಾವಿಲ್ಲಿಗೆ ಬರುವಷ್ಟರಲ್ಲಿ. ಅಲ್ಲಿ ಬೆಳಗ್ಗೆ 8:30ಗೆ ಹೊರಟು 1:45ಗೆಲ್ಲ ಇಲ್ಲಿಗೆ ತಲುಪಿದ್ವಿ. ಇಲ್ಲಿ ಏನಿದೆ ಜಾಗ ಇದು ಬಂದವರು ಭಕ್ತರಿಗೆ ಉಳ್ಕೊಳ್ಳೋಕ್ಕೆ ಅಂತಲೇ ಮಾಡಿರೋದು ಗೈಸ್. ತುಂಬಾ ಖುಷಿ ಆಯಿತು ನೋಡಿ ಇದನ್ನ. ಅಲ್ಲಿ ಫಸ್ಟ್ ಬಿಲ್ಡಿಂಗ್ ಏನು ತೋರಿಸ್ದೆ ಅದು ರೆಂಟ್ ಪೇ ಮಾಡಿ ಉಳ್ಕೊಬೋದಿತ್ತು. ಇಲ್ಲಿ ಆ ಥರ ಏನಿಲ್ಲ, ಹಂಗೆ ಸ್ಟೇ ಮಾಡ್ಬೋದಿತ್ತು. ನಾವೂ ಸ್ಟೇ ಮಾಡಬೇಕು ಅಂತ ಒಂದು ಕೆಳಗಡೆ ಹಾಸ್ಕೊಳ್ಳೋಕ್ಕೆ ಅಂತ ಇದನ್ನ ತಗೊಂಡು ಒಂದು ಜಾಗ ನೋಡಿ ಹಾಸ್ಕೊಂಡು ಸೆಟಲ್ ಆದ್ವಿ. ಆಮೇಲೆ ನಮ್ಮ ಚಿಕ್ಕಪ್ಪ ಮುಡಿ ಕೊಡಬೇಕು ಅಂತ ಹೇಳಿದ್ರು ಕೂದಲನ್ನ, ನಮ್ಮ ಅಪ್ಪನೂ ಕೊಡ್ತೀನಿ ಅಂತ ಅಂದರು. ಸರಿ ಅಂತ ಅಮ್ಮ ಚಿಕ್ಕಮ್ಮನ ಇಬ್ಬರನ್ನೂ ಕೂರಿಸಿ ನಾನು ಮತ್ತು ನನ್ನ ತಂಗಿ, ಅಪ್ಪ ಮತ್ತು ಚಿಕ್ಕಪ್ಪ ಮುಡಿ ಕೊಡಬೇಕು ಅಂದ್ರಲ್ಲ, ಅಲ್ಲಿಗೆ ಹೋದ್ವಿ ಬಟ್ಟೆಗಳು ತಗೊಂಡು. ಮುಡಿ ಕೊಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ರೆಡಿ ಆದರು ಅವರು. ಅಲ್ಲೇ ಹೊಳೆ ಇದೆ ಕೆಳಗಡೆ, ಅಲ್ಲೇ ಮುಡಿ ಕೊಟ್ಬಿಟ್ಟು ಅಲ್ಲೇ ಸ್ನಾನ ಮಾಡ್ಕೋಬೋದು. ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದ್ವಿ. ಅವರು ಸ್ನಾನ ಮಾಡ್ಕೊ ಬಂದಮೇಲೆ ನಾವು ಎಲ್ಲ ಫ್ರೆಶ್ ಅಪ್ ಆಗಿ ನಾವು ರೆಡಿಯಾಗಿ ದರ್ಶನ ಮಾಡೋಣ ಅಂತ ಕ್ಯೂ ನಿಲ್ಲಬೇಕಿತ್ತು ದರ್ಶನಕ್ಕೆ. ಅದೇ ಥರ ಕ್ಯೂ ನಿಂತ್ಕೊಂಡು ಮೂವ್ ಆಯಿತು ಬೇಗ ಗೈಸ್. ಕ್ಯೂ ತುಂಬ ಏನು ಲೇಟ್ ಆಗಲಿಲ್ಲ ನಮಗೆ. 2:30 ಆಗಿತ್ತು ನಾವು ಇಲ್ಲಿ ಕ್ಯೂ ನಿಲ್ಲೋ ಅಷ್ಟರಲ್ಲಿ. ಎಲ್ಲ ಒಳಗಡೆ ಎಲ್ಲ ಫೋನ್ ಅಲೋ ಇರಲಿಲ್ಲ ದರ್ಶನ ಮಾಡೋ ಟೈಮಲ್ಲಿ. ಇದು ಒಳಗಡೆ ಒಂದೆರಡು ಕ್ಲಿಪ್ಪಿಂಗ್ ಹಂಗೆ ತೊಗೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ಅಲ್ಲೇ ಹಿಂದೆ ನಂದಿದು ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ಅಲ್ಲಿನೂ ದರ್ಶನ ಮಾಡಿದ್ವಿ. ಅಲ್ಲಿ ಮಂಗಳಾರತಿ ತೊಗೊಂಡು ಟೈಮ್ ಆಗಿಬಿಟ್ಟಿತ್ತು ಆಗಲೇ ಅಂತ ಸರಿ ಊಟ ಮಾಡೋಕ್ಕೆ ಅಂತ ಹೊರಟ್ವಿ. ಇಲ್ಲಿ ನಂದಿ ಹತ್ರನೂ ಹೋಗಿ ಮಂಗಳಾರತಿ ತೊಗೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಎಲ್ಲ ಮುಗಿಸೋ ಅಷ್ಟರಲ್ಲಿ 3:30 ಆಯಿತು ಗೈಸ್. 3:30ಗೆ ಆಯಿತು. ಪ್ರಸಾದ ಊಟ ಮಾಡೋಣ ಅಂತ ಅಲ್ಲೂ ಕ್ಯೂ ನಿಲ್ಲಬೇಕಿತ್ತು. ಕ್ಯೂವಲ್ಲಿ ನಿಂತು ಪ್ರಸಾದ ತಿನ್ನೋಕೆ ಬಂದ್ವಿ. ಪುಳಿಯೋಗರೆ ಮತ್ತು ಪಾಯಸ ಮಾಡಿದರು, ತುಂಬಾ ಚೆನ್ನಾಗಿತ್ತು.
ನಾವು ದರ್ಶನ ಎಲ್ಲ ಮುಗಿಸಿ ಪ್ರಸಾದ ತಿಂದು ದೇವಸ್ಥಾನದ ಸುತ್ತ ಸುತ್ತಿ ಆಮೇಲೆ ಬಂದ್ವಿ. ಒಂದು 6 ಗಂಟೆಗೆ ತುಂಬ ಜನ ಸೇರಿದರು ಇಲ್ಲಿ. ಏನು ಅಂತ ನೋಡಿದಾಗ ಚಿನ್ನದ ತೇರಲ್ಲಿ ದೇವ್ರ ದರ್ಶನ ಮಾಡ್ತಾಯಿದ್ರು. 7 ಗಂಟೆಗೆ ಚಿನ್ನದ ತೇರು ಮೆರವಣಿಗೆ ಇದೆ ಅಂತಲೂ ಹೇಳ್ತಾಯಿದ್ರು. ನಿಜವಾಗ್ಲೂ ನಾವು ಇವತ್ತು ಇಲ್ಲಿ ಸ್ಟೇ ಮಾಡಿದ್ದಕ್ಕೇ ಈ ಅವಕಾಶ ನಮಗೆ ಸಿಕ್ಕಿದ್ದು. ಫಸ್ಟ್ ಟೈಮ್ ಆಗಿರೋದ್ರಿಂದ ಬಂದು ಹೊರ್ಟೋಗಿದ್ರೆ ನೋಡೋಕ್ಕಾಗ್ತಿರ್ಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಚಿನ್ನದ ತೇರಲ್ಲಿ ದೇವ್ರ ದರ್ಶನ ಮಾಡೋದು ಅಂದರೆ. ಮಹದೇಶ್ವರ ಅಂದರೆ ಒಂದು ಪಾಸಿಟಿವ್ ಥಿಂಗ್ಸು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ಅಷ್ಟು ಸಂಜೆ ಟೈಮಲ್ಲಿ ಅಷ್ಟು ಜನ ಸೇರಿರೋದು ನೋಡೋಕ್ಕೇ ಒಂದು ಚೆಂದ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು. ಒಂಥರ ಪಾಸಿಟಿವ್ ವೈಬ್ಸ್ ಇತ್ತು. ಉಳ್ಕೊಂಡು ಒಳ್ಳೆ ಕೆಲಸ ಮಾಡಿದ್ವಿ ಅಂತಲೇ ಅನ್ನಿಸ್ತು ನಮಗೆ. ಇದು ತೇರು ಎಳೆಯೋದು ಸ್ಟಾರ್ಟ್ ಆಗೋದು 7 ಗಂಟೆಗಂತೆ. ಅದಕ್ಕೇ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು, ನಾವು ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ತೇರು ಎಳೆಯುವಾಗ ಒಂದು ಚಿಲ್ಲರೆ ಕಾಯಿನ್ ಇರುತ್ತಲ್ಲ, ಕಾಯನ್ನ ತೇರು ಮೇಲೆ ಎಸಿತಾರಂತೆ. ಅದು ಯಾರಿಗೆ ಸಿಗುತ್ತೆ ಆ ಕಾಯಿನ್ ಎಸೆದಾಗ ಅವ್ರಿಗೆ ಒಳ್ಳೆಯದಾಗುತ್ತಂತೆ. ಆಮೇಲೆ ಸಿಗಬೇಕಂತೆ ಆ ಥರ ಕಾಯಿನು. ತುಂಬ ಜನ ಅಂದರು ಇಲ್ಲ ತೊಗೊಳಕ್ಕಾಗಲ್ಲ, ಅದನ್ನ ತುಂಬ ನೂಕಾಡ್ತಾರೆ ಜನ, ಕೈಕಾಲೆಲ್ಲ ನೋವಾಗ್ಬಿಡುತ್ತೆ ಅಂತ. ಕೆಲವರು ಅದೃಷ್ಟ ಇರೋರ್ಗೆ ಮಾತ್ರ ಸಿಗೋದು, ಎಲ್ರಿಗೂ ಸಿಗುತ್ತಾ ಅಂತ ಕೇಳೋಕೆ ಒಂಥರ ಚೆನ್ನಾಗಿತ್ತು. ಸರಿ ನಾವು ಟ್ರೈ ಮಾಡೋಣ, ಸಿಗುತ್ತಾ ನೋಡೋಣ ಅಂದ್ಕೊಂಡು ನಿಂತಿದ್ವಿ. ನನ್ನ ತಂಗಿ ನಾನು ಇಬ್ಬರೂ ಇಲ್ಲ ಒಂದಾದರೂ ತಗೋಬೇಕು ಕಾಯನ್ನ ಅಲ್ಲಿ ಎಸ್ದಿದ್ನ ಅಂತ ಕಾಯ್ತಾ ಇದ್ವಿ. ಕೊನೆಗೂ ಅವಳಿಗೆ ಒಂದು ಕಾಯಿನ್ ಸಿಕ್ತು, ನನಗೆ 3 ಕಾಯಿನ್ ಸಿಕ್ತು. ಆದರೂ ನಿಜವಾಗ್ಲೂ ತಳ್ಳಾಡ್ತಿದ್ರು, ಯಪ್ಪ ರಶಲ್ಲಿ ತುಂಬ ಹುಷಾರಾಗಿ ಎತ್ಕೋಬೇಕು. ಸಿಕ್ತು ಕೊನೆಗೆ ಕಾಯಿನು, ಇನ್ನೂ ಖುಷಿ ಆಯಿತು ನಮಗೆ, ಸಿಕ್ತು ನಮಗೆ ಅಂತ. ಆಮೇಲೆ ಬಂದು ಮಲ್ಕೊಳ್ಳೋಣ ಅಂತ ಬಂದ್ವಿ ಗೈಸ್. ತುಂಬ ಜನ ಗಲಿಬಿಲಿ, ನಿಜವಾಗ್ಲೂ ನಿದ್ದೆ ಬರ್ತಿರ್ಲಿಲ್ಲ. ಸೊಳ್ಳೆ ಬೇರೆ ಇತ್ತು, ಅಷ್ಟೇನಿರಲಿಲ್ಲ. ಆದರೂ ತುಂಬ ಜನ ಇದ್ದಾಗ ನಿದ್ದೆ ಬರಲ್ಲ ಅಲ್ವಾ, ಹಾಗೆ ಓಡಾಡ್ಕೊಂಡು ಬರೋಣ ಅಂತ ನಾನು ನನ್ನ ತಂಗಿ ಬಂದು ಏನಾದರೂ ಚಳಿ ಆಗ್ತಾಯಿತ್ತಲ್ವ, ಏನಾದರೂ ತಿನ್ನೋಣ ಅಂತ ಮಸಾಲೆ ಪುರಿ ತಿನ್ನೋಣ ಅಂತ 9:30 10 ಗಂಟೆಲಿ ಬಂದು ಮಸಾಲೆ ಪುರಿ ತಿಂತಾಯಿದ್ದೀವಿ. ಮಸಾಲೆ ಪುರಿ ತಿನ್ಕೊಂಡೋಗಿ ಮಲ್ಕೊಂಡ್ವಿ. ಸ್ವಲ್ಪ ಹೊತ್ತು ಮಲಗಿ 3:30ಗೆ ಎಚ್ಚರ ಆಗೋಯ್ತು ಗೈಸ್. ನನಗೆ ಬೇಗ ಎದ್ವಿ. ಇನ್ನೇನು ಮತ್ತೆ ಬೇಗ ಬೇಗ ಹೊರಡೋಣ ಅಂತ ಅಂದ್ಕೊಂಡು 3:30ಗೆ ಎಚ್ಚರ ಆಗೋಯ್ತು ನನಗೆ. ಆಮೇಲೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ ಅಂತ ಅಲ್ಲೇ ಪ್ಲಗ್ ಕೊಟ್ಟಿದ್ದರು, ಸ್ವಲ್ಪ ಹೊತ್ತು ಚಾರ್ಜ್ ಹಾಕೊಳ್ಳೋಣ ಅಂತ ಚಾರ್ಜ್ ಹಾಕ್ಕೊಂಡು ಬೆಳಿಗ್ಗೆ 6:30ಗೆ ಹೊರಟ್ವಿ ಗೈಸ್ ನಾವು ಅಲ್ಲಿಂದ. ನಮಗೆ ಪ್ಲ್ಯಾನ್ ಇದ್ದಿದ್ದು ಬೆಳಿಗ್ಗೆ ದರ್ಶನ ಮಾಡ್ಕೊಂಡು ಬರೋಣ ಅಂತ, ಬಟ್ ತುಂಬಾ ಲೇಟ್ ಆಗಿಬಿಡ್ತಿತ್ತು. ಇಲ್ಲಿಂದ 3:30 4:30, 3ರಿಂದ 4 ಅವರು ಜರ್ನಿನೇ ಆಗ್ತಿತ್ತಲ್ವ, ಹೋಗೋದು ಬರೋದು ಲೇಟಾಗುತ್ತೆ ಅಂತ 6 ಗಂಟೆಗೇ ಬಸ್ ಸ್ಟ್ಯಾಂಡಿಗೆ ಹೊರಟ್ವಿ. ನಾವು ಇಲ್ಲಿಂದ ನಂಜನಗೂಡಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ ಗೈಸ್, ಡೈರೆಕ್ಟ್ ಹೋಗ್ಬಿಡೋಣ ಬೇಗ ಅಂತ. ಬಟ್ ಇಲ್ಲಿಂದ ನಂಜನಗೂಡಿಗೆ 11 ಗಂಟೆ ಬಸ್ಸು ಅಂತ ಅಂದರು. ಅಷ್ಟೊತ್ತೆಲ್ಲ ಇರೋಕ್ಕಾಗಲ್ಲ, ಹೋಗೋಕ್ಕೇ 3ರಿಂದ 4 ಅವರ್ ಬೇಕು ಅಂತೇಳಿ ಆವಾಗ ಕೇಳಿದ್ದಕ್ಕೆ ಅಲ್ಲಿ ಹೇಳಿದರು ಮೈಸೂರು ಬಸ್ ಹತ್ತಿ ಟಿ ನರಸೀಪುರದಲ್ಲಿ ಇಳಿದು ಅಲ್ಲಿಂದ ನಂಜನಗೂಡಿಗೆ ಬಸ್ ಸಿಗುತ್ತೆ ನಿಮಗೆ ಅಂತ. ಸರಿ ಹಂಗಾದ್ರೂ ಹೋಗೋಣ ಅಂತ ಮೈಸೂರು ಬಸ್ ಹತ್ಕೊಂಡು ಹೊರಟ್ವಿ.
ನಾವು ಹತ್ತಿದ ಮೈಸೂರು ಬಸ್ಸು ಮಹದೇಶ್ವರ ಬೆಟ್ಟದಿಂದ 7:30 ಆಯಿತು ಗೈಸ್ ಹೊರಡೋದು. ತುಂಬ ಬೆಳಿಗ್ಗೆ ಆಗಿರೋದ್ರಿಂದ ಇಬ್ಬನಿ ಹಂಗೇನೆ ಬೀಳ್ತಾಯಿತ್ತು. ನೈಟು ಸ್ವಲ್ಪ ಮಳೆನೂ ಬಂದಿತ್ತು ಮಹದೇಶ್ವರ ಬೆಟ್ಟದಲ್ಲಿ. ತುಂಬ ಚಳಿ ಆಗ್ತಾಯಿತ್ತು. 7:30ಗೆ ಬಿಟ್ವಿ ಅಲ್ಲಿಂದ. 10:30 11 ಗಂಟೆ ಆಯಿತು ಗೈಸ್. 11 ಗಂಟೆಗೆ ನಂಜನಗೂಡಿಗೆ ಬಂದು ತಲುಪಿದ್ವಿ. ಅಲ್ಲಿಂದ ಬಂದು ಹೊಳೆಲಿ ಸ್ನಾನ ಮಾಡಿಕೊಂಡು ಬಂದ್ವಿ. ತುಂಬ ವರ್ಷಗಳಾದಮೇಲೆ, ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಅನಿಸುತ್ತೆ ಈ ಥರ ದೇವಸ್ಥಾನದಲ್ಲಿ ಹೋಗಿ ಹೊಳೆಲಿ ಸ್ನಾನ ಮಾಡಿರೋದು. ಅದು ಬಿಟ್ಟರೆ ಇವಾಗಲೇ ಮಾಡ್ತಿರೋದು ತುಂಬ ವರ್ಷಗಳ ನಂತರ. ಒಂಥರ ಖುಷಿ ಆಗ್ತಾಯಿತ್ತು. ಹೊಳೆಲಿ ಸ್ನಾನ ಮಾಡಿ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ.
Hello everyone, welcome back Chaithra Ramesh YouTube channel. ಇವತ್ತು ಏನು ವಿಶೇಷ ಅಂದರೆ, ನಿನ್ನೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ, ಇವತ್ತು ನಂಜನಗೂಡಿಗೆ ಬಂದಿದ್ದೀವಿ. ಬೆಳಿಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, ಫುಲ್ಲು ನಿದ್ದೆ ಇರಲಿಲ್ಲ ನೈಟೆಲ್ಲ. ಅದು ನೆನ್ನೆ ಲಾಗು ನೋಡಿ ಗೊತ್ತಾಗುತ್ತೆ. ಇವತ್ತು ಬಂದು ಇವಾಗ ನಂಜನಗೂಡು ತಲುಪು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ಪೂಜೆ ಸಾಮಾನು ತಗೋಬೇಕಿತ್ತು, ಅದಕ್ಕೆ ಪೂಜೆ ಸಾಮಾನು ತಗೋತಾ ಇದ್ದಾರೆ. ಪೂಜೆ ಸಾಮಾನು ತಗೊಂಡಾದ್ಮೇಲೆ ಕಲ್ಲಂಗಡಿ ಹಣ್ಣು ತಗೋತಿದ್ದೀವಿ ಗೈಸ್. ಇದನ್ನು ಪೂಜೆ ಮಾಡ್ಸೋಕ್ಕೇನೆ, ಏನಕ್ಕೆ ಅಂತ ಹೇಳ್ತೀನಿ ಮುಂದೆ. ಕಲ್ಲಂಗಡಿ ಹಣ್ಣು ತಗೊಂಡು ಪೂಜೆ ಸಾಮಾನು ತಗೊಂಡು ಹೊರಟ್ವಿ ಪೂಜೆ ಮಾಡ್ಸೋಕ್ಕೆ ಅಂತ.
ಗೈಸ್, ನಾನು ನೈನ್ತಲ್ಲಿ ಅನಿಸುತ್ತೆ, ನನಗೆ ತುಂಬ ತಲೆನೋವು ಇದ್ದಾಗ ನಂಜನಗೂಡು ದೇವರಿಗೆ ಯಾವುದಾದ್ರೂ ಇಷ್ಟ ಆಗೋ ಹಣ್ಣು ಅಥವಾ ಯಾವುದಾದ್ರೂ ಒಂದು ಹಣ್ಣು ತರಕಾರಿನ ಬಿಟ್ಟು ಅದನ್ನು ಬಿಟ್ಬಿಡ್ತೀನಿ ತಲೆನೋವು ವಾಸಿ ಆದರೆ ಅಂತ ಹರಕೆ ಮಾಡಿಕೊಂಡ್ರೆ ಆಗ್ತಿತ್ತಂತೆ. ನಾನು ಮಾಡ್ಕೊಂಡಿದ್ದೆ, ಆಗಿದೆ ನನಗೆ ತಲೆನೋವು. ಅದಕ್ಕೆ ಹರಕೆ ತೀರ್ಸೋಕ್ಕೆ ಅಂತ ಹಣ್ಣು ತಗೊಂಡೋಗಿ ಪೂಜೆ ಮಾಡಿಸಿ ತಿನ್ಬೋದಂತೆ ಗೈಸ್. ಇವಾಗ ವಾಸಿ ಆದಮೇಲೆ, ನನಗೆ ವಾಸಿ ಆಗಿದೆ, ಹೆಂಗೂ ಬಂದಿದ್ದೀವಲ್ಲ ಅಂತ ಹರಕೆ ತೀರಿಸ್ತಾ ಇದ್ದೀವಿ. ಅದಕ್ಕೆ ಹಣ್ಣು ತಗೊಂಡು ಹೋಗ್ತಿದ್ದೀನಿ ಹರಕೆ ತೀರ್ಸೋಕ್ಕೆ.
ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ತುಂಬ ರಶ್ ಇದ್ದರು ಜನ. ಸೋಮವಾರ ಆಗಿರೋದ್ರಿಂದ ತುಂಬಾ ರಶ್ ಇದ್ದರು. ದರ್ಶನ ಲೇಟ್ ಆಗ್ಬೋದು ಅಂತ ಅಂದ್ಕೊಂಡ್ವಿ. ನೋಡೋಣ ಸರಿ ಅಂತ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಡೈರೆಕ್ಟ್ ಎಂಟ್ರಿ ಆದರೆ 100 ರುಪೀಸ್ ಅಂತೆ. ಮತ್ತು ಹಿಂದೆ ಒಂದು ದಾರಿ ಇದೆ, ಅಲ್ಲಿ 50 ರೂಪಾಯಿ ಅಂತೆ ಎಂಟ್ರಿ ಫೀಸು. ಅದಕ್ಕೇ ಯಾವುದು ಬೇಡ ಅಂತ ಎಲ್ಲರೂ ನಾರ್ಮಲಾಗಿ ಕ್ಯೂನಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆಮೇಲೆ ದರ್ಶನ ಮುಗಿಸಿ ಪ್ರಸಾದ ಊಟ ಮಾಡೋಣ ಅಂತ ಹೋದ್ವಿ. ಪಾಯಸ, ಅನ್ನ ಸಾಂಬಾರು ಮತ್ತು ಮೊಸರನ್ನ ಕೊಟ್ಟಿದ್ದರು ಪ್ರಸಾದಕ್ಕೆ, ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತಿಂದ್ಕೊಂಡು ಫೋಟೋಸ್ ತಗೊಳ್ಳೋಣ ಅಂತ ಮತ್ತು ದೇವಸ್ಥಾನದ ಹತ್ರ ಹೋಗಿ ಎಲ್ಲರೂ ಫೋಟೋಸ್ ತಗೊಂಡು ಅಲ್ಲಿಂದ ಹೊರಟ್ವಿ. ನಾವು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟು 2 ಗಂಟೆ 3 ಗಂಟೆ ಆಗಿತ್ತು ಗೈಸ್. ಅಲ್ಲಿಂದ ಹೊರಟ್ವಿ ಎಲ್ಲ. ನಂಜನಗೂಡಿಂದ ಮೈಸೂರು ಬಸ್ ಹತ್ತಿದ್ವಿ ಗೈಸ್. ಯಾವುದೇ ಊರಿಗೆ ಹೋದ್ರೂ ನಮ್ಮೂರೇ ನಮಗೆ ಮೇಲು ಅನ್ನೋ ಥರ ಮೈಸೂರಿಗೆ ಬಂದರೆ ನಮ್ಮೂರಿಗೆ ಬಂದ್ವಿ ಅನ್ನೋ ಫೀಲ್ ಆಗುತ್ತೆ. ಮೈಸೂರಿಗೆ ಬಂದ್ವಿ, ಅಲ್ಲಿಂದ ನಮ್ಮೂರು ಬಸ್ ಹತ್ಕೊಂಡು ಊರಿಗೆ ಬಂದ್ವಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Chaithra Ramesh ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.